ಗಣಿತ ವಿಷಯದ ಉತ್ತರಗಳು. ಮೊದಲನೇ ಪ್ರಶ್ನೆ, ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಹಣವನ್ನು ಅಮರ್ ಅಕ್ಬರ್ ಅಂತೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲು ಎಷ್ಟು ಅಂತ. ಇಲ್ಲಿ ಮೂರು ವ್ಯಕ್ತಿಗಳು ಇರೋದ್ರಿಂದ ಮೂರು ಜನಕ್ಕೆ ಸಮನಾಗಿ ಅಂದರೆ ಮೂರರಿಂದ ಇದನ್ನು ಭಾಗಾಕಾರ ಮಾಡಬೇಕು. ಹಾಗಾಗಿ ಭಾಗಾಕಾರ ಮಾಡಿದಾಗ ಬರುವಂತಹ ಸರಿಯಾದ ಉತ್ತರ ಒಂದು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ. ಆಪ್ಷನ್ ಮೂರು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಹದಿನೆಂಟು ಕಿಲೋಗ್ರಾಮ್ ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಒಟ್ಟು ಮೊತ್ತವೆಷ್ಟು ಅಂತ. ಇಲ್ಲಿ ಹದಿನೆಂಟು ಕಿಲೋಗ್ರಾಮ್ ಮತ್ತು ಏಳ್ನೂರ ಐವತ್ತು ಮತ್ತು ಇಪ್ಪತ್ತೈದು ಗ್ರಾಮ್ ಏಳ್ನೂರ ಎಪ್ಪತ್ತೈದು ಕಿಲೋಗ್ರಾಮ್ಗಳು. ಇದನ್ನು ಒಟ್ಟಾರೆಯಾಗಿ ಉತ್ತರ ಹೇಳಿದಾಗ ಇದರ ಉತ್ತರ ಬಂದು ಹದಿನೆಂಟು ಪಾಯಿಂಟ್ ಏಳ್ನೂರ ಎಪ್ಪತ್ತೈದು kilogram. Option one right answer. ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಸರಿಯಾದ ಉತ್ತರ ಕೋನಮಾಪಕ, ಆಪ್ಷನ್ ನಾಲ್ಕು. ನೆಕ್ಸ್ಟ್ ಪ್ರಶ್ನೆ ಬಂದು, ಒಂದು ವಿಮಾನವು ಆಗಮಿಸುವ ವೇಳೆಯು ಹದಿನೈದು ಪಾಯಿಂಟ್ ಮೂವತ್ತು ಮೂರು ಸೊನ್ನೆ ಹದಿನೈದು ಇಟ್ಕೊಂಡು ಮೂರು ಮೂವತ್ತು ಗಂಟೆ. ಈ ವೇಳೆ ಹನ್ನೆರಡು ಗಂಟೆಗೆ ಪರಿವರ್ತಿಸಿ ಅಂತಂದರೆ ಹದಿನೈದನ್ನು ಹನ್ನೆರಡರಲ್ಲಿ ಕಳೆದಾಗ ಮೂರು ಉತ್ತರ ಬರುತ್ತೆ. ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷ. ಸರಿಯಾದ ಉತ್ತರ ಒಂದನೇದು ಮಧ್ಯಾಹ್ನ ಮೂರು ಗಂಟೆ ಮೂರು ಮೂವತ್ತು ಗಂಟೆ ಅಂತಕ್ಕಂಥದ್ದು. ಈ ಕೆಳಗಿನ ಚಿತ್ರಗಳಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಇಲ್ಲಿ ಒಟ್ಟು ನಾಲ್ಕು ವಿಶಾಲ ಕೋನಗಳಿದೆ. ಒಂದು, ಎರಡು, ಇಲ್ಲಿ ಒಂದು ಮೂರು ಮತ್ತು ನಾಲ್ಕು. ಸರಿಯಾದ ಉತ್ತರ ಎರಡನೇದು. ನೆಕ್ಸ್ಟ್ ಪ್ರಶ್ನೆ, ಶಾಲಿನಿ ಏಳು ನಲವತ್ತೈದು ಎ ಎಮ್ಗೆ ಮನೆಯನ್ನು ಬಿಟ್ಟು ಒಂಬತ್ತು ಹದಿನೈದು ಎ ಎಮ್ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು ಅಂತಂದರೆ ಎರಡು ಗಂಟೆ ಮೂವತ್ತು. ಸೊ ಅವಳು ಶಾಲೆಯನ್ನು ತಲುಪಲಿಕ್ಕೆ ತೆಗೆದುಕೊಂಡಂತಹ ಸರಿಯಾದ ಸಮಯ ಏಳು ಮುಕ್ಕಾಲಿಂದ ಎಂಟು ಮುಕ್ಕಾಲು ಒಂದು ತಾಸು ಮತ್ತು ಅಲ್ಲಿಂದ ನೆಕ್ಸ್ಟ್ ಅರ್ಧ ಗಂಟೆ. ಸರಿಯಾದ ಉತ್ತರ ಮೂರು ಒಂದು ಗಂಟೆ ಮೂವತ್ತು ನಿಮಿಷಗಳು, ನಾಲ್ಕನೇ ಆಪ್ಷನ್ಸ್. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಸರಣಿಯನ್ನು ಪೂರ್ಣಗೊಳಿಸಿ. ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಅಂತ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದರ ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ಮುಂದಿನ ವರ್ಗ ಸಂಖ್ಯೆ ಬಂದು ಆರು, ಆರರ ವರ್ಗ ವರ್ಗ ಏನಂದರೆ ಮೂವತ್ತಾರು. ಸರಿಯಾದ ಉತ್ತರ ಎರಡನೇದು. ನೆಕ್ಸ್ಟ್ ಪ್ರಶ್ನೆ ಬಂದು, ಆಯತಾಕಾರದ ತೋಟದ ಉದ್ದವು ಅರವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು ಅಂತ ಕರೆದಿದ್ದಾರೆ. ತೋಟದ ಸುತ್ತಳತೆಯ ಸೂತ್ರ ಎರಡು ಎಂಟು ಉದ್ದ ಪ್ಲಸ್ ಅಗಲ ಅಂತ. ಉದ್ದ ಪ್ಲಸ್ ಅಗಲವನ್ನು ಮಾಡ್ಕೊಂಡಾಗ ಅರವತ್ತು ಪ್ಲಸ್ ನಲವತ್ತು ನೂರು ಆಯಿತು. ನೂರನ್ನು ಎರಡರಿಂದ ಗುಣಾಕಾರ ಮಾಡಿದಾಗ ಎರಡು ನೂರು ಎರಡು ನೂರು ಮೀಟರ್. ಸರಿಯಾದ ಉತ್ತರ ಮೂರನೇದು.
ಇಲ್ಲಿ ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳ ಕೆಳಗಿನಂತಿವೆ. ಪುನರ್ವಿ ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ ಅಂತ ಇದು ಸ್ತಂಭ ನಕ್ಷೆ ಇದೆ. ಈ ಸ್ತಂಭ ನಕ್ಷೆಯಲ್ಲಿ ಗಣಿತವು ಗಣಿತದ ಸ್ತಂಭವು ಅತ್ಯಂತ ಹೆಚ್ಚು ಇರೋದ್ರಿಂದ ಅವಳು ಗಣಿತದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾಳೆ. ಮುಂದಿನ ಪ್ರಶ್ನೆ, ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೇಳು ಪ್ಲಸ್ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತೇಳು ಮೈನಸ್ ನಲವತ್ತೇಳು ಸಾವಿರದ ಆರುನೂರ ನಲವತ್ತೆರಡು ಅಂತ ಇದೆ. ಇಲ್ಲಿ ಇದನ್ನು ಬಿಡಿಸಿ ಅಂದರೆ ಸರಿ ಇದನ್ನು ಬಿಡಿಸ್ಬೇಕು. ಮೊದಲು ಎರಡು ಅಂಕೆಗಳನ್ನು ಕೂಡಿಸ್ಕೊಂಡು ಬಂದ ಉತ್ತರದಿಂದ ನೆಕ್ಸ್ಟ್ ಅಂಕೆಯನ್ನು ಕಳೀಬೇಕು. ಸರಿಯಾದ ಉತ್ತರ ಹದಿಮೂರು ಸಾವಿರದ ಒಂದು ನೂರ ಎಂಬತ್ತೆರಡು. ಸರಿಯಾದ ಉತ್ತರ ಮೂರನೇದು. ನೆಕ್ಸ್ಟ್, ಈ ಕೆಳಗಿನ ಸಂಖ್ಯೆ ಗುಣಲಬ್ಧ ನೂರ ಎಂಬತ್ತು ಇಂಟು ಸೊನ್ನೆ ಇಂಟು ಒಂದು ಇಂಟು ಸೆವೆನ್ ಅಂತ ಇದೆ. ಸೊ ಇಲ್ಲಿ ಗುಣಿಸೋ ಅವಶ್ಯಕತೆಯಿಲ್ಲ, ಸೊನ್ನೆ ಇರೋದ್ರಿಂದ ಅದರ ಪೂರ್ತಿ ಉತ್ತರ ಸೊನ್ನೆ. ನೆಕ್ಸ್ಟ್ ಪ್ರಶ್ನೆ, ನಾಲ್ಕು ಎಂಟು ಸೊನ್ನೆ ಎರಡು ಐದು ಈ ಅಂಕಿಗಳನ್ನು ಉಪಯೋಗಿಸದೆ ಬರೆಯಬಹುದಾದ ಐದು ಅಂಕಿಯ ಸಣ್ಣ ಸಂಖ್ಯೆ ಅಂತ ಇದೆ. ಸಣ್ಣ ಸಂಖ್ಯೆ ಮಾಡಬೇಕಾದಾಗ ನಾವು ಇದು ಯಾವುದು ಏರಿಕೆ ಕ್ರಮದಲ್ಲಿ ಅಂಕಿಗಳನ್ನು ಏರಿಕೆ ಕ್ರಮದಲ್ಲಿ ಬರೀಬೇಕು. ಸೊನ್ನೆ ಎರಡು ನಾಲ್ಕು ಐದು ಎಂಟು ಅಂತ. ಇಲ್ಲಿ ಸೊನ್ನೆಯಿಂದ ಸರಿ ಆದರೆ ಐದು ಅಂಕಿ ಸಂಖ್ಯೆ ಆಗಲ್ಲ, ನಾಲ್ಕು ಅಂಕಿ ಆಗುತ್ತೆ. ಹಾಗಾಗಿ ಸೊನ್ನೆ ಮತ್ತೆರಡು ಸ್ಥಾನ ಬದಲಾವಣೆ ಮಾಡಿದಾಗ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಐವತ್ತೆಂಟು ಅಂತಕ್ಕಂಥದ್ದು ಆಪ್ಷನ್ ತ್ರೀ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧ ಹದಿನೈದು, ಶೇಷ ಐದು ಬರುತ್ತೆ. ಹಾಗಾದರೆ ಭಾಜ್ಯ ಯಾವುದು ಅಂತ. ಇಲ್ಲಿ ಪ್ರತಿ ಸಂಖ್ಯೆಯನ್ನು ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಹನ್ನೆರಡು ಭಾಗಾಕಾರ ಹದಿನೈದು ಮಾಡಿಕೊಂಡ್ರೆ ನೂರ ಎಂಬತ್ತು, ಶೇಷವನ್ನು ಐದನ್ನು ಕೂಡಿಸಿದರೆ ಐದು. ಸರಿಯಾದ ಉತ್ತರ ಆಪ್ಷನ್ ಮೂರು. ಒಂದು ಹಳ್ಳಿಯ ಜನಸಂಖ್ಯೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಎರಡು ಅಂಕೆಗಳನ್ನು ಕೂಡಿಸಿದಾಗ ಬರತಕ್ಕಂತಹ ಉತ್ತರ ಆಪ್ಷನ್ ಎರಡು, ಎಂಟು ಸಾವಿರದ ಎರಡು ನೂರ ಎಂಬತ್ತೆರಡು. ಆಪ್ಷನ್ ಎರಡು ಸರಿಯಾದ ಉತ್ತರ. ಇನ್ನು ಎರಡು ಸಾವಿರದ ನಾನ್ನೂರ ಅರವತ್ತೆರಡು ಮತ್ತು ಮೂರು ಸಾವಿರದ ನಾನ್ನೂರ ಎಂಬತ್ತೇಳು ಮೊತ್ತವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿರಿ ಅಂತಿದ್ರೆ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಬರುತ್ತೆ. ಇದರ ಒಂದು ಸಮೀಪದ ಅಂದಾಜು ಐದು ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಎರಡು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮತ್ತು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದು ಇವುಗಳ ವ್ಯತ್ಯಾಸ ಏನು ಅಂತ ಕೇಳಿದರೆ ಉತ್ತರ ಸರಿಯಾದ ಉತ್ತರ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಆಪ್ಷನ್ ಎರಡು ರೈಟ್ ಆನ್ಸರ್. ನೆಕ್ಸ್ಟ್ ಪ್ರಶ್ನೆ, ಬಣ್ಣ ಹಚ್ಚಿರೋ ಭಾಗದ ಭಿನ್ನರಾಶಿಯ ರೂಪ ಅಂತಿದೆ. ಇಲ್ಲಿ ಹತ್ತು ಬಾಕ್ಸ್ಗಳಿದ್ದು ಏಳು ಬಾಕ್ಸ್ಗಳಿಗೆ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ ಏಳನೇ ಹತ್ತು ಅಂತಕ್ಕಂಥ ಹತ್ತನೇ ಏಳು ಅಂತಕ್ಕಂಥದ್ದು ಆಪ್ಷನ್ ಎರಡು ರೈಟ್ ಆನ್ಸರ್.
ನೆಕ್ಸ್ಟ್ ಪ್ರಶ್ನೆ, ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತೆ ಅಂತ. ಇಲ್ಲಿ ಯಾವುದೇ ಪ್ರಶ್ನೆಯನ್ನು ಸೇರಿಸೋದಕ್ಕಿಂತ ಈ ಎರಡು ಅಂಕೆಗಳನ್ನು ದೊಡ್ಡ ಸಂಖ್ಯೆ ಅಂದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದರಲ್ಲಿ ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರನ್ನು ಕಳೆದ್ರೆ ಉತ್ತರ ಸರಿಯಾದ ಉತ್ತರ ಸಿಗುತ್ತೆ. ಅದರ ಸರಿಯಾದ ಉತ್ತರ ಬಂದು ಮೂವತ್ತೇಳು ಸಾವಿರದ ಎರಡುನೂರ ಎಪ್ ಇಪ್ಪತ್ತೊಂಬತ್ತು, ಆಪ್ಷನ್ ನಾಲ್ಕು. ಇನ್ನು ರೂಪಾಯಿ ಎಂಬತ್ತೆರಡನ್ನು ಪೈಸೆಗಳಲ್ಲಿ ಸೂಚಿಸಿ ಅಂದರೆ ಒಂದು ರೂಪಾಯಿಗೆ ನೂರು ಪೈಸೆ ಅಂತಂದರೆ ಎಂಬತ್ತೆರಡಕ್ಕೆ ಎಂಬತ್ತೆರಡು ನೂರು ಅಂದರೆ ಸ ಆಪ್ಷನ್ ಟು ರೈಟ್ ಆನ್ಸರ್. ಇನ್ನು ಕೊನೆ ಪ್ರಶ್ನೆ, ನಲವತ್ತೆಂಟು ಡ್ಯಾಶ್ is equal to ನಲವತ್ತೆಂಟು ಅಂದರೆ ನಲವತ್ತೆಂಟಕ್ಕೆ ಎಷ್ಟನ್ನು ಗುಣಾಕಾರ ಮಾಡಿದ್ರೆ, ಸೊ ಯಾವುದೇ ಅಂಕಿಯನ್ನು ಒಂದರಿಂದ ಗುಣಾಕಾರ ಮಾಡಿದ್ರೆ ಅದೇ ಅಂಕಿ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಮೂರು, ಒಂದು.